ಆತ್ಮೀಯ ರೈತ ಬಾಂಧವರಿಗೆ ನಮಸ್ಕಾರಗಳು. ಈ ವಿಡಿಯೋದಾಗ ನಾವು ಅಕ್ಟೋಬರ್ ಚಾಟ್ನಿ, ದ್ರಾಕ್ಷಿ ಚಾಟ್ನಿ ಬಗ್ಗೆ ಮಾಹಿತಿ ತಿಳ್ಕೊಂಡು ಮತ್ತು ಯಾವ್ಯಾವ ಕ್ರಮಗಳು ಕೈಗೊಳ್ಳಬೇಕು ಮತ್ತು ಮುನ್ನೆಚ್ಚರಿಕೆಯಾಗಿ ಯಾವ್ಯಾವ ಕೆಲಸ ಮಾಡ್ಬೇಕು ಅಂತ ಹೇಳಿ ನಾವು ಈ ವಿಡಿಯೋದಾಗ ತಿಳ್ಕೊಂಡು. ಫಸ್ಟ್ ಏನಪ್ಪ ಅಂದ್ರೆ ನಮ್ಮ ಪಡ್ದಾಗ ಏನಾಗ್ತಿ, ದ್ರಾಕ್ಷಿ ಪಡ್ದಾಗ ಹಸನು ಇರ್ಬೇಕು. ಈ ರೀತಿ ಕಸ ಅದು ಐದರಿಂದ ಇದನ್ನು ರೌಂಡ್ ಅಪ್ ಹೊಡಿಯೋದ್ರಿಂದ ಏನು ಮಾಡ್ಬೇಕು, ಇದನ್ನೆಲ್ಲ ಹಸನು ಮಾಡ್ಕೊಂಡು ಏನು ಮಾಡ್ಕು, ಫಸ್ಟ್ನೇ ಚಾಟ್ನಿ ಅದು. ಫಸ್ಟ್ ಕ್ರಮ ಅಂದ್ರೆ ನಮ್ಮ ಪಡ್ದಾಗ ಯಾವಾಗಲೂ ಹಸನು ಇರ್ಬೇಕು. ಯಾಕಂದ್ರೆ ನಾವು ಔಷಧಿ ಹೊಡಿತ್ನಾಗ ಆಗಲಿ ಮತ್ತು ಬೇರೆ ಕೆಲಸ ಮಾಡೋತ್ನಾಗ ಆಗಲಿ, ಹುಳ ಆಗಲಿ ಮತ್ತು ಯಾವ್ದು ಯಾವ್ದು ತಿರ್ಗಾಡಲ್ದಂಗೆ ನಾವು ತಿರ್ಗಾಡ್ತ್ನಾಗ ನಮ್ಗೆ ಅಪಾಯಕಾರಿ ಆಗಬಾರ್ದು ಅಂಥೇಳಿ ಈ ರೀತಿ ಕಸ ಅದು ಹೊಡ್ಕೊಂಡು ರೌಂಡಪ್ ಆಗಲಿ ಮತ್ತು ಯಾವುದೋ ಕಸ ಸಾಯಿ ಕಳೆನಾಶಕ ಔಷಧಿ ಸಿಂಪಡಣೆ ಮಾಡೋದ್ರಿಂದ ಕಸ ಎಲ್ಲ ಒಣಗ್ತೈತಿ. ಇದು ಚಾಟ್ನಿ ಮಾಡೋದು ಒಂದು 15 ದಿವ್ಸ ಇರ್ತದೆ. ಮೊದಲೇ ಇದನ್ನ ಕಸದ ಔಷಧಿ ಹೊಡ್ಕೋಬೇಕು. ಅದಾದ ಬಳಿಕ ನಾವು ತಿಪ್ಪೆ ಗೊಬ್ಬರನು ಈಗ ಕೊಡ್ಬೋದು, ಇರ್ಕಂದ್ರೆ ಬ್ಯಾಸ್ಗೆ ದಿನದಾಗ ನಾವು ಏನಾಕತಿ ಅವಾಗ ಕೊಡ್ಬೋದು. ಈಗ ಸದ್ಯ ನಾವು ಕೊಡೋದ್ರ ಏನಾಕೈತಿ ಅಂದ್ರೆ ನಮ್ಮ ಕಡೆ ಈಗ ಅತಿಯಾಗಿ ಮಳೆ ಐತಿ ಅಂದ್ರೆ ಇಲ್ಲಿ ಒಳಗೆ ಟ್ಯಾಕ್ಟ್ರುಗಳು ಬರಂಗಿಲ್ಲ ಮತ್ತು ಎಲ್ಲ ಕಡೆ ಸುಗ್ಗಿರ್ತಾವೆ, ಲೇಬರ್ಗಳ ಸಮಸ್ಯೆ ಇರ್ತೈತಿ. ಇದರಿಂದ ಏನಾಕತಿ, ನಾವು ಬ್ಯಾಸ್ಗೆ ದಿನದಾಗ ಕೊಟ್ಟಿರ್ತೀವಿ. ಗಿಡಗಳು ಅಗತಿ ಮಾಡೋದಾಗಲಿ ಯಾವುದಾಗಲಿ ಬ್ಯಾಸ್ಗೆ ದಿನದಾಗ ಮಾಡಿರ್ತೀವಿ. ಇನ್ನು ಅದಾದ ಬಳಿಕ ಇನ್ನು ಏನೇನೈತಿ, ಇನ್ನು ಚಟ್ನಿ ಹೊಡಿದ ಒಂದು ವಾರ 10-15 ದಿವಸ ಇರೋದ್ರಿಂದ ಈ ರೀತಿ ತಪ್ಲು ಇರೋದ್ರಿಂದ ಏನಾಕತಿ, ಇದನ್ನು ತಪ್ಲ ನಾವು ಕೈಲೇನೂ ತಕ್ಕೊಬೋದು. ಮತ್ತು ಯಾಕಂದ್ರೆ ಇದಕ್ಕೆ ಔಷಧಿ ಸಿಂಪಡಣೆ ಮಾಡೋದ್ರಿಂದ ಇತ್ರೆಲ್ಲ ಹೊಡಿಯೋದ್ರಿಂದ ಅದನ್ನೂ ಮಾಡ್ಕೊಬೋದು. ಅಂದ್ರೆ ಇತ್ರೇಲಿ ಹೊಡಿಯೋದ್ರಿಂದ ಏನಾಕತಿ, ಈ ತಪ್ಲ ಏನು ಇತ್ರಲ್ಲಿ ಹೊಡಿರ್ತಲ್ಲ, ಇದ್ರೊಳಗೆ ಇರೋದು ಎಲ್ಲ ಅಂಶಗಳು ಏನಾಕತಿ ಸರ್ಕೋತ ಸಣ್ಣಂಗಿ ಅಂಶಗಳೆಲ್ಲ ಕಡ್ಡಿ ಒಳಗೆ ಬರ್ತೈತಿ. ಕಡ್ಡಿದೊಳಗೆ ಬಂದು ಈ ಕಡ್ಡ್ಯಾಗ ಏನು ಹೆಚ್ಚಿನ ಬೆಳವಣಿಗೆ ಮತ್ತು ರೋಗ ನಿರೋಧಕ ಶಕ್ತಿಗಳು ಹೆಚ್ಚು ಇರ್ತಾವೆ. ಹೆಚ್ಚು ಇರೋದ್ರಿಂದ ಏನಾಕತ್ತಪ್ಪ ಅಂದ್ರೆ ಈಗ ಸದ್ಯ ನಾವು ಪೈಲ್ವಾನಿಗೆ ಒಂದು ಕ್ವಿಂಟಲ್ ಚೀಲ ನೆಗು ಅಂದ್ರೆ ನೆಗೋತಾನೆ. ಅದು ಏನೂ ತಿನ್ನಲ್ದ ಒಂಟ ಇದನ್ನು ಸೊಳ್ಳಿದ್ದ ಮನುಷ್ಯ ಹೇಳಂತ ಏನಾಕತಿ, ಅವ ಒಂಟು ಇದ್ನಕನ ಅಂತ ಆ ಚೀಲ ನೆಗುಲಕ್ಕೆ ಆಗಲ್ಲ ಅವಂಗೆ. ಇದರಿಂದ ಇದನ್ನ ಇತ್ರೇಲಿ ಹೊಡಿಯೋದ್ರಿಂದ ಇದ್ರೊಳಗಿನ ಇರೋದೆಲ್ಲ ಅಂಶಗಳು ಈ ಕಡ್ಡ್ಯಾಗ ಹಿಂದೆ ಸರಿದು ಬಿಡ್ತೈತಿ. ಹಿಂದೆ ಸರಿಯೋದ್ರಿಂದ ಏನಾಕತಿ, ಇಲ್ಲಿರುವ ಅಂಶಗಳು ಪೋಷಕಾಂಶಗಳೆಲ್ಲ ಹಿಂದೆ ಸರಿತಾವೆ. ಅಂತರ ಹಿಂದೆ ಸರಿಂದ ಇದು ಚಟ್ನಿ ಮಾಡಿದ ಬಳಿಕ ಏನಾಗ್ತೈತಿ, ಕಣ್ಣು ಚಲೋ ಹೊಡಿತೈತಿ. ಕಣ್ಣು ಚಲೋ ಹೊಡಿದ್ರಿಂದ ಮುಂದೆ ನಮ್ಗೆ ಮಾಲು ಹೆಚ್ಚು ಬೀಳ್ಬೋದು, ಅದರಿಂದ ಅದೊಂದು ಲಾಭ ಐತಿ. ಮತ್ತು ಅದೇ ರೀತಿ ನಾವು ಮೊದಲು ಈಗ ಚಟ್ನಿ ಮಾಡ್ಕೋದಿತ್ತಂದ್ರೆ ಇವತ್ತು ನಾಳೆ ಚಟ್ನಿ ಮಾಡೋದೈತಿ, ಇವತ್ತು ಆಳುಗಳು ಹೇಳ್ಕೊಬೇಕು ಅಂದ್ರೆ ಕೆಲಸ ಆಗಲ್ಲ. ಯಾಕಂದ್ರೆ ಈ ಸಲ ಹೆಚ್ಚು ಮಳೆ ಐತಿ, ಬೆಳೆಗಳೆಲ್ಲ ಚಲೋ ಬಂದವು, ಈಗ ಸುಗ್ಗಿ ದಿನ ಐತಿ, ಆಳುಗಳು ಸಿಗಂಗಿಲ್ಲ. ಸಿಗೋದ್ರಿಂದ ಏನಾಕತಿ, ಒಂದು ವಾರ ಮುಂಚಿತವಾಗಿ ಹೇಳಿ ಇಟ್ಕೋಬೇಕು. ಹೇಳಿ ಇಟ್ಕೋದ್ರಿಂದ ಏನಾಕತಿ, ಅವರು ಬರ್ತಾರೆ, ಬರೋದ್ರಿಂದ ಎಲ್ಲ ಥರ ಇದನ್ನ ಅನುಕೂಲ ಆಕತಿ. ಲೇಬರ್ ಸಮಸ್ಯೆ ಇರೋದ್ರಿಂದ ಅದನ್ನೂ ಇದನ್ನಾಕತಿ. ಮತ್ತು ಈಗೂ ನೆಲ ಅಗತಿ ಮಾಡ್ಕೊಂಡು ತಿಪ್ಪೆ ಗೊಬ್ಬರ ಹಾಕ್ಬೋದು. ಮಳೆ ನೋಡ್ಕೊಂಡು ನೀವು ಹಾಕ್ಬೋದು. ಬರುತ್ತಂದ್ರೆ ಈಗಾದರೂ ಇದು ಮಾಡ್ಕೋಬೇಕು. ನಂತರ ಇದೇ ರೀತಿ ಮತ್ತು ಮತ್ತೊಂದು ಏನಪ್ಪ, ನಾವು ರಾಸಾಯನಿಕ ಗೊಬ್ಬರಗಳನ್ನ ಹಾಕ್ತೀವಿ. ಯಾವ ಗೊಬ್ಬರ ಎಷ್ಟು ಹಾಕಬೇಕು ಅನ್ನೋದು ಗೊತ್ತಾಗಲ್ಲ. ಈಗ ರೈತರು ಏನು ಮಾಡ್ತಾರೆ, ಮೊದಲು ಏನೋಪ್ಪ ಉಗಿದು ಬಿಡ್ನು, ಎಲ್ಲ ಗಟ್ಟಟ್ಟು ಕೂಡಿ ಉಗಿದು ಬಿಡ್ನು ಅಂತಾರೆ. ಈಗ ಹಾಗಿಲ್ಲ. ಈಗ ಒಂದು ನಾವೇ ಒಂದು ದವಾಖಾನಿಗೆ ಹೋದಂದ್ರೆ ಫಸ್ಟ್ ಏನು ಮಾಡ್ಕೋತಾರೆ, BP check ಮಾಡ್ತಾರೆ. BP check ಮಾಡೋದ್ರಿಂದ BP ಐತೋ ಶುಗರ್ ಐತೋ ಏನೈತೋ ಅದು ಅದ್ರ ಮೇಲೆ ಟ್ರೀಟ್ಮೆಂಟ್ ನಮಗೆ ಕೊಡ್ತಿರ್ತಾರೆ. ಅದೇ ರೀತಿ ಮನುಷ್ಯ ಭೂಮಿನೂ ಒಂದು ಹಾರ್ಟ್ ಇದ್ದಂಗೆ. ಹಾರ್ಟ್ ಇರೋದ್ರಿಂದ ಏನಾಕತಿ, ನೀವು ಪ್ರತಿಯೊಬ್ಬರು ರೈತರ ಮಣ್ಣು ಪರೀಕ್ಷೆ ಮಾಡ್ಕೋಬೇಕು. ಮಣ್ಣು ಪರೀಕ್ಷೆ ಮಾಡ್ಕೊಂಡ್ ಬಳಿಕ ಏನಾಕತಿ, ನಮ್ಮ ಭೂಮಿ ಒಳಗೆ ಯಾವ್ಯಾವ ಫಲವತ್ತತೆ ಐತಿ, ಯಾವ್ಯಾವ ಶಕ್ತಿ ಕಮ್ಮಿ ಐತಿ ಅನ್ನೋದ್ರಿಂದ ಅದ್ರಿಂದ ಏನಾಕತಿ, ನಮ್ಗೆ ಸಂಪೂರ್ಣವಾದ ಮಾಹಿತಿ ಸಿಗ್ತತಿ. ಯಾವ ಅಂಶ ಕಮ್ಮಿ ಐತಿ, ನಾವು ಭೂಮಿಗೆ ಯಾವ ಅಂಶ ಕೊಡಬೇಕು ಅಂತ ಹೇಳಿ ಹೇಳೋದ್ರಿಂದ ಅದು ಸಿಗ್ತತಿ. ಅದ್ರ ಬಳಿಕ ನೀವು ಮಣ್ಣು ಫಲವತ್ತತೆ, ಮಣ್ಣು ಪರೀಕ್ಷೆ ಮಾಡ್ಕೋದ್ರಿಂದ ನಿಮ್ಗೆ ಯಾವ ರಂಜಕ ಆಗಲಿ, ಪೊಟ್ಯಾಶ್ ಆಗಲಿ, ಗಂಧಕ ಆಗಲಿ, ಯಾವ ಅಂಶ ಕಮ್ಮಿ ಐತ್ಲೆ ಅದನ್ನ ಕೊಡೋದ್ರಿಂದ ಏನಾಕತಿ, ಭೂಮಿ ಒಳಗೆ ಮತ್ತೆ ತಾಕತ್ತು ಹೆಚ್ಚಾಕತಿ. ಅದರಿಂದ ನೀವು ಮಣ್ಣು ಪರೀಕ್ಷೆ ಮಾಡ್ಕೊಂಡು ನಿಮ್ಗೆ ಹೊಲದಲ್ಲಿ ತೋಟದಲ್ಲಿ ಯಾವ ಅಂಶ ಕಮ್ಮಿ ಐತಿ ಅದನ್ನ ಔಷಧಿ ಕೊಡೋದ್ರಿಂದ ಅದು ಬರೋಬ್ಬರಿ ಆಕತಿ. ಮತ್ತು ನಾವು ಈಗ ಸದ್ಯ ರಾಸಾಯನಿಕ ಗೊಬ್ಬರ ಮ್ಯಾಲೆ ಉಗಿಯೋದ್ರಿಂದ ಉಗಿಬೋದು. ಯಾಕಂದ್ರೆ ಈ ಗಿಡದ ಬಡ್ಡಿ ಏನಿರುತ್ತೆ, ಗಿಡದ ಬಡ್ಡಿ ಬಿಟ್ಟು ಆ ನೀರು ಡ್ರಿಪ್ಪದ ಎಲ್ಲಿ ನೀರು ಬೀಳುತ್ತಲೆ ಬರ್ತಿರುತ್ತೆ, ಅದ್ರ ಬಡ್ಡ್ಯಾಗ ಗೊಬ್ಬರ ಉಗೀರಿ. ಅದ್ರ ಮ್ಯಾಲೆ ಗೊಬ್ಬರ ಮೇಲೆ ನೀರು ಬರೋದ್ರಿಂದ ಲಗೂಚ್ ಕರಗತೈತಿ. ಮತ್ತು ಗೊಬ್ಬರನೂ ಅಂಟು ಉಗಿಬೋದು ನೀವು. ನೀವು ಮಳೆ ವಾತಾವರಣ ನೋಡ್ಕೊಂಡು ನೋಡಿ ಉಗಿಬೋದು. ಯಾಕಂದ್ರೆ ಈಗ ಸದ್ಯ ಗೊಬ್ಬರ ಉಗಿದಿರ್ತೀರಿ ನೀವು. ಗೊಬ್ಬರ ಉಗಿದ್ರಿಂದ ಏನಾಕತಿ, ಹೆಚ್ಚು ಆವತ್ತು ಮಳೆ ಆತಂದ್ರೆ ಗೊಬ್ಬರ ಎಲ್ಲ ಹರ್ಕೊಂಡು ಬೇರೆ ಜಮೀನ್ಗೆ ಹೋಗ್ಬಾರ್ದು. ಅಂಟು ವಾತಾವರಣ ನೋಡ್ಕೊಂಡು ಬಿಸಿಲಿದ್ದ ಟೈಮ್ದಾಗ ನೋಡಿ ಗೊಬ್ಬರ ಹಾಕೋರಿ. ಯಾಕಂದ್ರೆ ಲುಕ್ಸಾನ್ ಆಗಬಾರ್ದು. ಇತ್ತೀಚೆಗೆ ಏನಾಗತ್ತಿ, ರೈತ್ರಿಗೆ ಹೆಚ್ಚು ಖರ್ಚು ಮಾಡತ್ತನು ಬರೋ ಬಂಡವಾಳ ಕಮ್ಮಿ ಆಗತ್ತಿ. ಅದರಿಂದ ರೈತರ ನಮ್ಮ ಅನುಕೂಲ ತಕ್ಕಂತೆ ಇದು ಮಾಡ್ಕೊರಿ, ಯಾವುದಾಗ್ಲಿ ಹೆಚ್ಚು ಇದು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಇದೇ ರೀತಿ ರೈತರಿಗೆ ಸಂಬಂಧಿಸಿದ ವಿಡಿಯೋಗಳಿಗೆ ಮತ್ತೊಂದು ವಿಡಿಯೋದಾಗ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರಗಳು, ಧನ್ಯವಾದಗಳು.